ಪ್ರಬಂಧ ನಿಬಂಧ ನನ್ನ ನೆಚ್ಚಿನ ರಾಷ್ಟ್ರ ಪುರುಷ. ನನ್ನ ನೆಚ್ಚಿನ ಅಂದ್ರೆ ನಿಮ್ಮ ನೆಚ್ಚಿನ ರಾಷ್ಟ್ರ ಪುರುಷ ಯಾರಾದರೂ ಒಬ್ರ ಬಗ್ಗೆ ಪ್ರಬಂಧವನ್ನ ಬರೆಯಿರಿ ಅಂತ ಕೇಳಿದ್ರೆ ನಾನಿಲ್ಲಿ ಕೊಟ್ಟಿರ್ತಕ್ಕಂಥ ಇಷ್ಟು ವಿಷಯವನ್ನ ನೀವು ಬರೆದ್ರೆ ಸಾಕು. ಬನ್ನಿ ವಿಷಯಕ್ಕೆ ಹೋಗೋಣ. ಭಾರತ ಮಾತೆಯ ಬಂಧನ ಮುಕ್ತರಾಗಲು ಅನೇಕ ರಾಷ್ಟ್ರ ಪುರುಷರು ತನು ಮನ ಧನಗಳಿಂದ ಹಗಲಿರುಳು ದುಡಿದಿದ್ದಾರೆ. ಅವರಲ್ಲಿ ನನ್ನ ನೆಚ್ಚಿನ ರಾಷ್ಟ್ರ ಪುರುಷ ಬಾಲಗಂಗಾಧರ್ ತಿಲಕ್ರವರು. ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯಲ್ಲಿ ಇವರು ಕ್ರಿಸ್ತಶಕ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಜುಲೈ ಇಪ್ಪತ್ತೈದರಂದು ಜನ್ಮ ತಾಳಿದರು. ತಂದೆಯ ಮಾರ್ಗದರ್ಶನದಲ್ಲಿ ಬಾಲ್ಯದ ವಿದ್ಯಾಭ್ಯಾಸವಾಯಿತು. ಗಣಿತ ಹಾಗೂ ಇನ್ನುಳಿದ ವಿಷಯಗಳಲ್ಲಿ ಇವರ ಬುದ್ಧಿ ತುಂಬಾ ಹರಿತವಾಗಿತ್ತು. ಈ ರೀತಿಯಾಗಿ ನೀವು ಪ್ರಬಂಧವನ್ನ ಪ್ರಾರಂಭ ಮಾಡ್ಬೇಕಾಗತ್ತೆ. ಓಕೆನಾ? ಡೌನ್ಲೋಡ್ ಆಪ್ಷನ್ ಇದೆ, ಮಾಡ್ಕೊಳ್ಳಿ. ಬೇಕಾದ್ರೆ ಒಂದ್ ಕಡೆ ಬರೆದಿಟ್ಕೋಬಹುದು ನೀವು. ಬನ್ನಿ ವಿಷಯಕ್ಕೆ ಹೋಗೋಣ. ಶಾಲೆಯಲ್ಲಿ ಗಣಿತ ವಿಷಯ ಬೋಧಿಸಿದಾಗ ಲೆಕ್ಕವನ್ನು ಬರೆದುಕೊಳ್ಳದೆ ತಕ್ಷಣ ಉತ್ತರ ಹೇಳಿಬಿಡುತ್ತಿದ್ದರು. ಲೆಕ್ಕ ಬಿಡಿಸಿದ ರೀತಿಯನ್ನು ಕೇಳಿದರೆ ತಮ್ಮ ತಲೆಯನ್ನು ತೋರಿಸುತ್ತಿದ್ದರು. ಮೇಧಾವಿಗಳು, ಧೈರ್ಯಶಾಲಿಗಳು, ಸ್ವಾಭಿಮಾನಿಗಳು ಆಗಿದ್ದರು. ಯಾರು? ಬಾಲಗಂಗಾಧರ್ ತಿಲಕ್ರವರು. ಇವರು ಆರೋಗ್ಯಕ್ಕೆ ಮಹತ್ವ ನೀಡುವವರು ಇವರಾಗಿದ್ರು. ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿಯನ್ನು ವಹಿಸ್ತಾ ಇದ್ರು. ಹಾಗೆ ಆರೋಗ್ಯ ಸುಧಾರಣೆಗಾಗಿ ಒಂದು ವರ್ಷ ಕಾಲೇಜು ಬಿಟ್ಟು ಕ್ರಿಸ್ತ ಶಕ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಕಾಯ್ದೆ ಪರೀಕ್ಷೆಯಲ್ಲಿ ಇವರು ಪಾಸಾದರು. ವಕೀಲ ವೃತ್ತಿಯನ್ನು ಬಿಟ್ಟು ನ್ಯೂ ಇಂಗ್ಲಿಷ್ ಸ್ಕೂಲ್ ಅನ್ನು ತಮ್ಮ ಸಂಗಡಿಗರೊಂದಿಗೆ ಸ್ಥಾಪಿಸಿದರು. ಅದರಲ್ಲಿ ಭಾರತೀಯರಿಗೆ ರಾಷ್ಟ್ರೀಯ ಶಿಕ್ಷಣವನ್ನ ಅವರು ಕೊಡತೊಡಗಿದರು. ತನ್ನ ಸ್ನೇಹಿತರ ಜೊತೆ ಸ್ಕೂಲ್ ಪ್ರಾರಂಭ ಮಾಡಿ ಭಾರತೀಯರಿಗೆ ರಾಷ್ಟ್ರೀಯ ಶಿಕ್ಷಣ ಕೊಡೋದಕ್ಕೆ ಪ್ರಾರಂಭ ಮಾಡಿದರು. ಜನರಲ್ಲಿ ಸ್ವಾತಂತ್ರ್ಯ ಭಾವನೆ ಬೆಳೆಸಲು ಕೇಸರಿ ಅನ್ನೋ ಮರಾಠಿ ಪತ್ರಿಕೆಯನ್ನ ತೆಗೆದ್ರು. ಹಾಗೆ ಮರಾಠಿ ಅನ್ನೋ ಇಂಗ್ಲಿಷ್ ಪತ್ರಿಕೆಯನ್ನ ಹೊರಗೆ ತೆಗೆದ್ರು, ಪ್ರಾರಂಭ ಮಾಡಿದ್ರು. ಕೇಸರಿ ಮತ್ತು ಮರಾಠಿ ಅಂತಕ್ಕಂಥ ಅವರ ಪತ್ರಿಕೆಗಳು. ರಾಷ್ಟ್ರ ಅಭಿಯ ಅಭಿಮಾನದ ಲೇಖನದಿಂದ ಜನರಲ್ಲಿ ಜಾಗೃತಿಯನ್ನ ಉಂಟು ಮಾಡಿದ್ದಲ್ದೆ ಸಂಘಟನೆಗಾಗಿ ಅವ್ರು ಏನ್ ಮಾಡಿದ್ರು, ಶಿವಾಜಿ ಜಯಂತಿಯನ್ನ ಪ್ರಾರಂಭ ಮಾಡಿದ್ರು. ಹಾಗೆ ಸಾರ್ವಜನಿಕವಾಗಿ ಗಜಾನನ ಉತ್ಸವವನ್ನ ಕೂಡ ಅವರು ಮಾಡಿದ್ರು, ಗಣಪತಿ ಹಬ್ಬವನ್ನ ಸಾರ್ವಜನಿಕವಾಗಿ ಮಾಡಿದ್ರು. ಸ್ವಾತಂತ್ರ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಅನ್ನೋ ಒಂದು ಘೋಷಣೆಯನ್ನ ಅವರು ಕೂಗಿದ್ರು. ಇವನ್ನೆಲ್ಲ ನಾನು ಇನ್ವರ್ಟೆಡ್ ಕಾಮ ಹಾಕಿರೋವನ್ನೆಲ್ಲ ನೀವು ಅಂಡರ್ಲೈನ್ ಮಾಡಿದ್ರೆ ತುಂಬಾ ಒಳ್ಳೇದು. ಇದರಿಂದ ಇಂಗ್ಲಿಷರು ಇವರನ್ನ ಸಾವಿರದ ಎಂಟುನೂರ ತೊಂಬತ್ತೇಳು ಹಾಗೂ ಸಾವಿರದ ಒಂಬೈನೂರ ಮೂರರಲ್ಲಿ ಬಂಧಿಸಿ ಬರ್ಮಾ ದೇಶದ ಮಂಡಾಲೆಯಲ್ಲಿ ಇವರನ್ನ ಸೆರೆ ಇಟ್ಟಿದ್ರು. ನೋಡ್ರಿ, ಇಂಗ್ಲಿಷರು ಅವರನ್ನ ಸೆರೆ ಇಟ್ಟಿದ್ರು. ಆಗ ಅವರು ಅಲ್ಲೂ ಸುಮ್ನೆ ಕೂರ್ಲಿಲ್ಲ, ಗೀತಾ ರಹಸ್ಯ ಅನ್ನೋ ಒಂದು ಗ್ರಂಥವನ್ನ ಬರೆದ್ರು.
ಇವರು ಜನಸೇವೆಯೇ ಇವರ ಗುರಿಯಾಗಿತ್ತು. ಹಾಗಾಗಿ ಜನಸೇವೆಯೇ ಜನಾರ್ದನ ಸೇವೆ ಅಂತೇಳಿ ಇವರು ತಿಳ್ಕೊಂಡಿದ್ರು. ಹಾಗಾಗಿ ಅವಿಶ್ರಾಂತವಾಗಿ ಮತ್ತು ನಿಷ್ಕಾಮ ಸೇವೆಗೆ ಜನರು ಮೆಚ್ಚಿ ಇವರಿಗೆ ಲೋಕಮಾನ್ಯ ಅನ್ನೋ ಬಿರುದನ್ನ ಕೊಟ್ಟಿದ್ರು. ಇವಕ್ಕೆಲ್ಲ ಅಂಡರ್ಲೈನ್ ಮಾಡ್ಬೇಕು ನೀವು. ತಮ್ಮ ಮೆಚ್ಚುಗೆ ತೋರಿದ್ರು ಜನಗಳು ಲೋಕಮಾನ್ಯ ಅಂತ ಬಿರುದನ್ನ ಕೊಟ್ಟು. ಹಾಗೆ ಸ ಒಂದು ಆಗಸ್ಟ್ ಅಲ್ಲಿ ಒಂದನೇ ತಾರೀಕು ಸಾವಿರದ ಒಂಬೈನೂರ ಇಪ್ಪತ್ತರಂದು ಮುಂಬೈನಲ್ಲಿ ಇವರು ನಿಧನರಾದ್ರು. ಎಷ್ಟು ಸಮಯವನ್ನ ಕೊಟ್ಟು ನೋಡಿದ್ದಕ್ಕೆ ಧನ್ಯವಾದ. ಒಳ್ಳೆ ಒಳ್ಳೆ ವಿಚಾರಗಳನ್ನ ಸ್ನೇಹಿತರೊಂದಿಗೆ ಶೇರ್ ಮಾಡಿ.